ಅದನ್ನ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನ ಪ್ರಕ್ರಿಯೆಗಳು ಏನು ಅಂತ ಮತ್ತಷ್ಟು ಅದ್ರ ಬಗ್ಗೆ ಗಮನ ಕೊಡ್ತೀವಿ.
Sir sir D sir D C C bank ಅಲ್ಲಿ ಏನು ಸ- ನೂರಾರು ಕೋಟಿ ಹಗರಣ ಆಗಿದೆ ಅನ್ನೋದು ಸಂಘಗಳ ಹೆಸರಲ್ಲಿ ಸಾಕಷ್ಟು ಹಗರಣ ಆಗಿದೆ.
sir ಈಗ ಸರ್ ಈಗ ಜಿಲ್ಲೆಯಲ್ಲಿ
ನೋಡಿ, ನನ್ನ ಕ್ಷೇತ್ರದಲ್ಲೇ ಸುಮಾರು ಆರು ಕೇಸು ನನ್ನ ಗಮನಕ್ಕೆ ಬಂತು, ತಕ್ಷಣ ಕೇಸ್ ಹಾಕ್ಸಿದ್ವಿ. ಏನಾಗಿದೆ, ಬೇನಾಮಿ ಬೇನಾಮಿ ಮಹಿಳಾ ಸಂಘಗಳ ಹೆಸರಲ್ಲಿ ಹಣ ಡ್ರಾ ಆಗಿದೆ. ಈಗ ನ್ಯಾಷನಲ್ ರೂರಲ್ ಏನು national N R L M national rural livelihood mission, ಅದರಲ್ಲಿ ಲಿಸ್ಟ್ ಇರ್ತದೆ ಮಹಿಳೆಯರು. ಇದು ಯಾವುದು ವೆರಿಫಿಕೇಶನ್ ಮಾಡಿಲ್ಲ. ಈಗೇನು ನಾವು ಬಹಳಷ್ಟು ಪ್ರೋತ್ಸಾಹ ಮಾಡಿದ್ವಿ ಸಂಘಗಳಿಗೆ ಕೊಡೋದಕ್ಕೆ, ಆದ್ರೆ ನಮ್ಮ ಮೂಗಿನ ಕೆಳಗಡೆನೆ ಇವತ್ತು ನಮ್ಗೆ ಯಾರಿಗೂ ಗೊತ್ತಿಲ್ಲದೇನೆ ಇವತ್ತು ಇಷ್ಟ. ನಾನು ಅದಕ್ಕೆ ಬಹಳ ಗಂಭೀರವಾಗಿ ತಗೊಂಡು ನಾನು ಹೇಳ್ದೆ, ಇದು ಕೇಸ್ ದಾಖಲು ಮಾಡಿ ಅಂತ. ಯಾರು ತಪ್ಪಿತಸ್ಥರಿದ್ದಾರೆ ಅವರು ಶಿಕ್ಷೆ ಆಗ್ಲೇಬೇಕು. ಈಗ ಇಲ್ಲದೆ ಇರ್ತಕ್ಕಂಥ ಸಂಘಗಳ ಹೆಸರಲ್ಲಿ ಹಣ ಡ್ರಾ ಆಗಿದೆ, ಹಣ ಎಲ್ಲೋಯ್ತು, ಯಾರಿಗೋಯ್ತು? ಇವತ್ತು ಈ ರೀತಿಯಾಗಿ ಅದಕ್ಕೆ ಕೆಲವರು ಸಾಲ ಮನ್ನಾ ಮಾಡಿಸ್ಬೇಕು, ಶ್ರೀಶಕ್ತಿ ಸಾಲ ಸಹ ಮನ್ನಾ ಮಾಡ್ಬೇಕು ಅಂತ ಸ್ಟ್ರೈಕ್ಗಳು ಮಾಡಿಸಿದ್ದು, ಅದೇನೋ ಮೋಟಾರ್ ಸೈಕಲ್ಗಳು ಸುಟ್ಸಾಕಿದ್ದು, ಏನಕ್ಕೆ ಅಂದ್ರೆ ಗುಂಪಲ್ ಗೋವಿಂದ ಹೊಟ್ಟೋಗ್ಬಿಡ್ತದೆ. ಮನ್ನಾ ಆಗ್ಬಿಟ್ರೆ ಹೋಯ್ತಲ್ಲ. ದೊಡ್ಡ ಪ್ರಮಾಣ ನಮ್ಮ ತಾಲೂಕಿನಲ್ಲೇ ಸುಮಾರು ನೂರ ನಲವತ್ತು ಕೋಟಿ ಅಂತೇಳಿ ಅಂದಾಜು ಹೇಳ್ತಾ ಇದ್ದಾರೆ. ಇಡೀ ಜಿಲ್ಲೆದು ತಗೊಂಡ್ರೆ ಮುನ್ನೂರ ಐವತ್ತರಿಂದ ನಾನೂರು ಕೋಟಿ ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದಾರೆ, ನಾನು ನಿಖರವಾಗಿ ಹೇಳ್ತಾ ಇಲ್ಲ, ಅಂದಾಜು. ಈಗ ಒಂದೊಂದು ತಾಲೂಕಲ್ಲೂ ಆಚೆ ಬರ್ತಾ ಇದ್ದಾರೆ ಜನ, ನಮ್ ಕಡೆ ಹಿಂಗಾಗಿದೆ, ನಮ್ಗೆ ನಾವು ನಾವು ಸೈನ್ ಹಾಕಿಲ್ಲ, ಏನು ಹಾಕಿಲ್ಲ. ಇದು ನೋಡಿ ಏನೋ ಒಳ್ಳೇದಾಗ್ತದೆ, ಮಹಿಳಾ ಸಂಘಗಳು ಮಾಡಿ ಮಹಿಳೆಯರಿಗೆ ಒಂದು ರೀತಿ ಸಬಲೀಕರಣ ಮಾಡ್ದಂಗೆ ಆಗತ್ತೆ, ಅವ್ರು ಪ್ರೋತ್ಸಾಹ ಕೊಡಕ್ಕಾಗತ್ತೆ ಅಂದ್ರೆ ಈ ರೀತಿಯಾಗಿ ಅದನ್ನ ದುರುಪಯೋಗ ಮಾಡ್ಕೊಳ್ತಾರೆ ವ್ಯವಸ್ಥೆ ಅಂತ ಹೇಳಿ ನಾವ್ಯಾರು ಒಪ್ಪಲಿಲ್ಲ. ಅದರಿಂದ ಏನು ಇವತ್ತು ಆಡಿಟ್ ಆಗ್ಬೇಕು, ರೀ ಆಡಿಟ್ ಅಂದ್ರೆ ಅದಕ್ಕೆ ಕೋರ್ಟ್ ಸ್ಟೇ ತರ್ತಾರೆ. ಒಳ್ಳೆ ಆಡಳಿತಾಧಿಕಾರಿ ಆಗ್ಬೇಕು ಅಂದ್ರೆ ಅದಕ್ಕೆ ಕೋರ್ಟ್ ಕೋರ್ಟ್ ಸ್ಟೇ ತರ್ತಾರೆ. ಯಾಕಿದ್ರು ಏನ್ ಉದ್ದೇಶ ಆಗಿದ್ರೆ? ಈಗ ನಾವೇನಾದ್ರೂ ಕರೆಕ್ಟ್ ಆಗಿದ್ರೆ ತನಿಖೆ ಆಗ್ಲಿ ಬಿಡಿ, ಯಾಕೆ ಅದಕ್ಕೆಲ್ಲ ಅಡ್ಡ ತರ್ತಾ ಇದ್ದೀರಾ? ಯಾವ್ದಕ್ಕೆ ಪ್ರತಿಯೊಂದಕ್ಕೂ ಅಡ್ಡ ತಂದು ಪ್ರತಿಯೊಂದು ಯಾಕೆ ಅಡ್ಡ ಆಗ್ತದೆ ಅಂದ್ರೆ ನೀವು ನೆಕ್ಸ್ಟ್ ಏನಾದ್ರೂ ಮತ್ತೆ ಅಧಿಕಾರಕ್ಕೆ ಬಂದ್ಬಿಟ್ರೆ ಅದನ್ನೆಲ್ಲ ಅಡ್ಡ ಹಾಕ್ಬೇಕಂತ ಯಾರು ಸುಮ್ಮನೆ ಕೊಡೋದಿಲ್ಲ. ಈಗ ಏನು ಬೆಳಕಿಗೆ ಬಂದಿದೆ, ಖಂಡಿತ ಇದು ಹೊರತರ್ತಕ್ಕಂಥದ್ದು. ಇದ್ರ ಬಗ್ಗೆ ನಾವು ಅಂತಿಮ ತಾರ್ಕಿಕ ಅಂತ್ಯ ಆಗ್ಬೇಕು. ಯಾರು ಇವತ್ತು ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗುವಂತದಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ.
ಸರ್, ಯಾರ ಯಾರಿದ್ದಾರೆ?
ಸರ್ ಈಗ ನಂದಿನಿಗೆ ನಂದಿನಿಗೆ ಎಲ್ಲಿ
ಸರ್, ಯಾರು ಭಾಗಿಯಾಗಿದ್ದಾರೆ ಸರ್? ಯಾಕೆ ಹೆಸರು ಹೇಳ್ತಾ ಇಲ್ಲ ಸರ್?
ಯಾರಿದ್ದಾರೆ ಸರ್?
ನೋಡಿ ಈಗ ನೋಡಿ ಈಗ ತನಿಖೆ ಆಗ್ತಾ ಇದೆ. ಈಗ ಈಗ ನೋಡಿ ಕೇಸುಗಳಾಗಿದ್ದಾವೆ. ಯಾರ್ಯಾರು
ಯಾರ ಅವಧಿಯಲ್ಲಿ ಆಗಿದೆ ಅದನ್ನ ಹೇಳ್ಬೋದು ಸರ್.
ಈಗ ನಾನು ಯಾರ ಅವಧಿ ಮತ್ತೊಂದು ನಿಮ್ಗೆಲ್ಲ ಗೊತ್ತಿದೆ, ನಾನು ಜವಾಬ್ದಾರಿತ ಸ್ಥಾನದಲ್ಲಿದ್ದೀನಿ. ಇವೆಲ್ಲ ತನಿಖೆ ಆಗಿ ಅಂತಿಮವಾಗಿ ಅದ್ರ ಬಗ್ಗೆ ವರದಿ ಬರ್ದಿರಾ ಸುಮ್ಮನೆ ನಾನು ಹೆಸರು ತಗೊಂತದ್ದು ಮತ್ತೊಂದು ಒಳ್ಳೇದಲ್ಲ. ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ಅಲ್ಲಿ ಕೇಸುಗಳಾಗಿದ್ದಾವೆ, ಕೇಸುಗಳಲ್ಲಿ ಯಾರ್ಯಾರ ಹೆಸರಿದೆ ಅನ್ನೋದು ಗೊತ್ತಿದೆ ನಿಮ್ಗೆ. ಅದರಿಂದ ಏನೇನಾಗಿದೆ ಅನ್ನೋದು ತನಿಖೆ ಆಗ್ಲಿ. ಈಗ ಅದಕ್ಕೂ ಸ್ಟೇ ತರಕ್ ಹೋಗಿದ್ದಾರೆ, ಅದಕ್ಕೂ ಒಂದೆರಡು ಪ್ರಕರಣದಲ್ಲಿ ಸ್ಟೇ ತಂದಿದ್ದಾರೆ.
ಎಲ್ಲ
ಯಾಕೆ ಸ್ಟೇ ತರಬೇಕು?
ಯಾರು ತಂದಿಲ್ಲ ಸರ್?
ಯಾರೋ ಹೋಗಿದ್ದಾರೆ ಅಲ್ಲಿ, ಯಾರ್ಯಾರ ಮೇಲೆ ಕೇಸ್ ಆಗಿದೆ ಅವ್ರು ಹೋಗಿದ್ದಾರೆ. ಅದರಿಂದ ಹೈಕೋರ್ಟ್ ಹತ್ರ ಸ್ವಲ್ಪ ನೀವು ಓಡ ಅಡ್ಡಾಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಯಾರು ದಿನ ಬೆಳಗ್ಗೆ ಸಾಯಂಕಾಲ ಹೈಕೋರ್ಟ್ ಹತ್ರ ಇರ್ತಾರೆ ಅಂತ ಗೊತ್ತಾಗುತ್ತೆ. ಅದರಿಂದ
ಸರ್ ಈಗ ನಂದಿನಿ ಬ್ರ್ಯಾಂಡ್ಗೆ ಒಂದು ಮಾತಿದೆ ಸರ್.
ಸರ್, ಈಗ ಆ ವಿಚಾರ ಸರ್ ಸರ್ ಈಗ ಆ ವಿಚಾರ. ನಂದಿನಿ ಬ್ರ್ಯಾಂಡ್ಗೆ ಒಳ್ಳೆ ಹೆಸರಿದೆ ಸರ್, ನಂದಿನಿ ಬ್ರ್ಯಾಂಡ್ ಒಳ್ಳೆ ಹೆಸರಿದೆ.
ಸರ್, ಆ ವಿಚಾರದಲ್ಲಿ
ಏ, ಒಂದ್ ನಿಮಿಷ, ಒಬ್ರು ಕೇಳು, ಒಬ್ರು ಕೇಳು.
ಈಗ ನಮ್ಮಲ್ಲಿ ಟೊಮೊಟೊ ಬೆಳೆಗಾರರು ಟೊಮೊಟೊ ಬೆಳೆಗಾರರು ಜಾಸ್ತಿ ಆಗಿದೆ ಸರ್, ಬೇಡಿಕೆ ಜಾಸ್ತಿ ಆಗಿದೆ.
ಇಲ್ಲ, ಕಾಂಪಿಟೇಷನ್ ಇರ್ಬೇಡ. ಒಂದ್ ನಿಮಿಷ ಕೇಳ್ತಾ ಇರಲ್ಲ, ಒಂದ್ ನಿಮಿಷ.
DCC ಬ್ಯಾಂಕ್ ವಿಚಾರದಲ್ಲಿ ಈಗ ಕೆ ಎಚ್ ಮುನಿಯಪ್ಪ ವರ್ಸಸ್ ರಮೇಶ್ ಕುಮಾರ್ ಎರಡು ಬಣ ಆಗಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಒಂದು ವಾದ ಇದೆ ಸರ್.
ನೋಡಿ, ಅದಕ್ಕೆ ಅದು ಯಾರು ಏನು ಮ- ಎರಡು ಬಣ ಬಿಡ ನಮಗ್ ಗೊತ್ತಿಲ್ಲ ರೀ. ಸಮಸ್ಯೆ ಇರ್ತಕ್ಕಂಥದ್ದು ಈ ರೀತಿ ಯಾವತ್ತು ಕೆಲವು ಸಂಶಯಗಳು ಬಂತು, ಈ ರೀತಿ ಅಕ್ರಮ ಆಗಿದೆ ಅಂದಾಗ ಅದು ತನಿಖೆ ಆಗ್ಬೇಕು ಅಂತಕ್ಕಂಥವ್ರಲ್ಲಿ ರಮೇಶ್ ಕುಮಾರ್ ಒಬ್ಬರೇ ಅಲ್ಲ, ನಾವೆಲ್ಲರೂ ತನಿಖೆ ಆಗ್ಬೇಕು ಅಂತ ಇವತ್ತಲ್ಲ, ಒಂದೂವರೆ ಒಂದು ಮುಕ್ಕಾಲು ವರ್ಷದಿಂದ ಯಾವತ್ತು ನಮ್ಮ ಗಮನಕ್ಕೆ ಬಂತು ಈ ವಿಚಾರ, ಅವತ್ತಿಂದ ನಿರಂತರವಾಗಿ ತನಿಖೆ ಆಗ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ನಾವೆಲ್ಲರೂ ಬದ್ಧವಾಗಿದ್ದೀವಿ. ಯಾರು ಪರ ಯಾರು ವಿರುದ್ಧ ಅಂತಲ್ಲ, ತನಿಖೆ ಆಗ್ಲಿ. ನಾಳೆ ಇವತ್ತು ಮುಗ್ಧ ಮಹಿಳೆಯರ ಹೆಸರಲ್ಲಿ ಹಣ ಡ್ರಾ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ, ಅದು ಯಾರು ಒಪ್ಪಕ್ ಸಾಧ್ಯ ಇಲ್ಲ. ತನಿಖೆ ಆಗ್ಲಿ, ಅವ್ರು ಮಾಡಿಲ್ಲ ಅಂದ್ರೆ ಸಂತೋಷ, ಯಾರು ಮಾಡಿಲ್ಲ ಅಕಸ್ಮಾತ್ ಆ ರೀತಿ ಆಗಿಲ್ಲ ಅಂದ್ರೆ ಸಂತೋಷ, ನಮಗೂ ಹೆಮ್ಮೆ ಆಗುತ್ತೆ. ಆದ್ರೆ ನಾವೆಲ್ಲ ಪ್ರೋತ್ಸಾಹ ಮಾಡಿದ್ವಿ, ನಾವೆಲ್ಲ ಇದು ಮಹಿಳೆಯರ ಸಹಾಯ ಆಗ್ಲಿ ಅಂತ ಮಾಡಿದ್ವಿ. ಈ ರೀತಿ ಆದಂತ ಸಂದರ್ಭದಲ್ಲಿ ಹಿಂಗೆ ಆ, ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತದಕ್ಕೆಲ್ಲ ನಾವು ರಾಜಿ ಆಗ್ತಕ್ಕಂಥ ಪ್ರಶ್ನೆ ಬರಲ್ಲ. ರಮೇಶ್ ಕುಮಾರ್ ಸಾಹೇಬ್ರು ಮತ್ತೊಬ್ರು ಯಾಕೆ ಎಲ್ಲರೂ ನಾವೆಲ್ಲರೂ ಒಳ್ಳೇದು ಒಳ್ಳೇದಾಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವೆಲ್ಲ ಮಾಡ್ತಾ ಇರೋದು. ಅದರಿಂದ ತನಿಖೆ ಆಗ್ಲಿ, ತನಿಖೆ ಮಾಡ್ಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಏನ್ ಹೇಳಪ್ಪ?
ಸರ್, ಈಗ ನಂದಿನಿ ನಂದಿನಿ ಬ್ರ್ಯಾಂಡ್ ಇದೆಯಲ್ಲ ಸರ್, ಈ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಎಲ್ಲ ಬರ್ತಾ ಇದೆ. ಬಟ್ ನಮ್ಮಲ್ಲಿ.